ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಬಿಡಿ ಬಿಡಿಯಾಗಿ ವಸತಿಯನ್ನ ಟ್ರಾನ್ಸ್ ಜೆಂಡರ್ಗಳಿಗೆ ಹಂಚಿಕೆ ಮಾಡಬೇಕೆಂದು ಆಗ್ರಹಿಸಿ vijayapura ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ನವಸ್ಫೂರ್ತಿ ಸಂಘದಿಂದ ಪ್ರತಿಭಟನೆ ನಡೆಯಿತು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ ವಸತಿಯಲ್ಲಿನ ಮನೆಗಳನ್ನು ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ಬಿಡಿ ಬಿಡಿಯಾಗಿ vijayapura ಮಹಾನಗರ ಪಾಲಿಕೆ ಹಂಚಿಕೆ ಮಾಡಬೇಕು. ಇದರಿಂದ ಟ್ರಾನ್ಸ್ ಜೆಂಡರ್ಗೆ ನ್ಯಾಯ ಸಿಗುತ್ತದೆ. ಇನ್ನು ಒಂದು ಕಡೆಗೆ ಮನೆಗಳನ್ನು ಹಂಚಿಕೆ ಮಾಡಿದ್ರೆ ಹಿಜ್ರಾ, ಜೋಗಪ್ಪ, ಛಕ್ಕ ಈ ತರಹ ಕಾಲೋನಿ ಎಂದು ನಾಮಕರಣ ಮಾಡಲಾಗುತ್ತದೆ. ಅದಕ್ಕಾಗಿ ಬಿಡಿ ಬಿಡಿಯಾಗಿ ವಿಂಗಡಿಸಬೇಕೆಂದು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ನಮಸ್ತೆ. ನಾವು ಮೊದ್ಲಾದ್ರೂ ಮನವಿ ಪತ್ರ ಕೊಟ್ಟು ಹೋಗಿದ್ದೇವ್ರಿ. ಕೊಟ್ಟು ಹೋಗಿದ್ಕ ಅವ್ರು ಅವಾಗಾದ್ರೂ ನಮಗ ಹಕ್ಕು ಪತ್ರ ಕೊಡ್ತೀನಿ ಅಂತೇಳಿ ಮಾತಾಡಿದ್ರಿ. ಈಗ ಮತ್ತೆ ಮನವಿ ಪತ್ರ ಕೊಟ್ಟಿದ್ದೀವ್ರಿ. ಅವ್ರು ಸಾಯಂಕಾಲವರೆಗೂ ನಮ್ಗೆ ಹಕ್ಕು ಪತ್ರ ಕೊಡ್ತೀನಿ ಅಂತೇಳಿ ಮಾತಾಡಿದ್ದಾರೆ. ಸಾಯಂಕಾಲವರೆಗೂ ಏನಾದರೂ ಕೊಡ್ಲಿಲ್ಲ ಅಂದ್ರೆ ನಾವು ಮುಂದೆ ಉಗ್ರ ಹೋರಾಟವನ್ನು ಮಾಡ್ಬೇಕಾಗುತ್ತೆ.
ಎಲ್ಲ ಸಲ ಮನೆ ಕೊಟ್ರಂತ ಹೇಳ್ತಾರಲ್ರಿ, ಎದಕ್ಕೆ?
ಯಾರು?
ನಿಮಗೆಲ್ಲ ಮನೆ? ಹಾಂ.
ಸುಳ್ರಿ, ಇನ್ನ ತನ ಕೊಟ್ಟೇ ಇಲ್ರಿ ಅವ್ರು ನಮಗ. ಬರೇ ಕೊಡ್ತೀನಿ ಅಂತೇಳಿ ಬರೇ ಆಶ್ವಾಸನೆ ಹೇಳ್ಯಾರ್ರಿ ಅಷ್ಟೇ ರೀ ಅವ್ರು.
ಮತ್ತು ನಿಮ್ಗೆ ಬೇರೆ ಬೇರೆ ಕಾಲನಿ ಕೊಡ್ಬೇಕತ್ತದು ಸಪ್ರೇಟ್ ಕೊಡ್ಬೇಕು?
ಅವರು ಒಂದೇ ಕಡೆ ಕೊಡ್ತೀನಿ ಅಂತೇಳಿ ಮಾತಾಡ್ಲಾತಾರಿ. ನಮಗ್ ಒಂದೇ ಕಡೆ ಬೇಡ ಅಂತ ಹೇಳಾಕತ್ತೀವ್ರಿ. ಮೂರ್ ಫ್ಯಾಮಿಲಿ ಇದ್ರ ಒಂದ್ ನಮ್ದು. ಯಾಕಂದ್ರ ಒಂದೇ ನಮ್ದು ಒಂದು ಕಾಲನಿ ಮಾಡ್ತೀನಿ ಅಂತೇಳಿ ಮಾತಾಡ್ತೀರಾ. ಆ ಕಾಲನಿಗೆ ಎಂತ ಹೆಸರು ಇಡ್ತಾರೆ ಅಂತ ನಿಮಗೂ ಗೊತ್ತು.
ಹೇಳ್ರಿ ಅದನ್ನ ಡೈರೆಕ್ಟ್. ಹಾಂ.
ಆ ಕಾಲನಿಗೆ ಚಕ್ಕ ಕಾಲನಿ ಅಂತಾರೆ, ಹಿಜಡ ಕಾಲನಿ ಅಂತಾರೆ, ಜೋಗಪ್ಪಗಳ ಕಾಲನಿ ಅಂತಾರೆ. ಈ ತರ ನಮಗ್ ಬೇಡ. ನಾವು ಇಷ್ಟು ದಿನ ಬೇರೆಯವ್ರ ಕೈಲಿ ಅನ್ಸ್ಕೊಂಡ್ರು ಸಾಕಾಗಿದೆ. ಇನ್ನು ಮೇರೆ ಆದ್ರೂ ನಾವು ಮನುಷ್ಯರಾಗಿ ಬಾಳ್ಬೇಕು, ಎಲ್ಲರ ನಾಲ್ಕು ಜೊತೆ ನಾಲ್ಕು ಜನರ ಮಧ್ಯೆ ಬಾಳ್ಬೇಕು ಅನ್ನೋದು ನಮಗೂ ಆಸೆ ಇದೆ.
ನಮಸ್ತೆ, ನನ್ನ ಹೆಸರು ಮಲ್ಲು ಕುಂಬಾರ್ ಅಂತ, ಸಾಮಾಜಿಕ ಹೋರಾಟಗಾರ. ಇವತ್ತು ಲಿಂಗತ್ವ ಅಲ್ಪಸಂಖ್ಯಾತರು vijayapura ಜಿಲ್ಲೆ ಆದಂಥ ಸಮುದಾಯದವರು ಬಂದು ಮಹಾನಗರ ಪಾಲಿಕೆಯಲ್ಲಿ ಯಾಕೆ ಕೂತೀವಿ ಅಂತಂದರೆ, 2023ರಿಂದ ಈ ಸಮುದಾಯ ಪ್ರಧಾನಮಂತ್ರಿ ಆವಾಸ್ ನಗರ ಯೋಜನೆಯಲ್ಲಿ 1 ಕೋಟಿ 58 ಲಕ್ಷ ಹಣವನ್ನು ಸರ್ಕಾರದಿಂದ ಭರ್ತಿ ಮಾಡಿಸಿ 50 ಜನರ ಹಣವನ್ನು ಕೊಟ್ಟು 26 ಜನರದ ಒಂದು ಜಿಲ್ಲಾಧಿಕಾರಿಗಳ ಸಮಿತಿ ಮುಖಾಂತರ ಪ್ರಕ್ರಿಯೆ ಮಾಡಿ ಅನುಮೋದನೆ ನೀಡಿದಂಥ ವ್ಯವಸ್ಥೆ ಎಲ್ಲ ಆದ್ರೂ ಸಹ ಇಲ್ಲಿವರೆಗೂ ಕಾಯಂ ಹಕ್ಕುಪತ್ರವನ್ನು ವಿತರಣೆ ಮಾಡೋಕ್ಕೆ ಈ ಒಂದು ತುಂಬ ಹಿಂದೇಟು ಹಾಕ್ತಾ ಇರುವಂಥ ಮಹಾನಗರ ಪಾಲಿಕೆ ವ್ಯವಸ್ಥೆಗೆ ನಾವು ಧಿಕ್ಕರಿಸುತ್ತಾ, ಮತ್ತು ಹಣ ಕಟ್ಟಿದಂಥ ಸಮುದಾಯಕ್ಕೆ ಇನ್ನೂ ಎಷ್ಟು ವರ್ಷ ಮನೆಗಳ ಸಲುವಾಗಿ ಅಲ್ದಾಡಬೇಕಂತ. ಈ ಸಮುದಾಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಶೋಷಣೆ ಒಳಗಾದಂಥ ಸಮುದಾಯ, ಜೋಗಪ್ಪ ಜೋಗ್ತಿ ಬೇರೆ ಬೇರೆ ಐಡೆಂಟಿಟಿ ಉಳ್ಳಂಥ ಸಮುದಾಯ, ಭಿಕ್ಷಾಟನೆ ಮತ್ತು ಲೈಂಗಿಕ ವೃತ್ತಿಯನ್ನು ಮಾಡಿ ಜೀವನ ಮಾಡುವಂಥ ಸಮುದಾಯ. ಇಂಥ ಸಮುದಾಯವನ್ನು ಇನ್ನೂ ಎಷ್ಟು ವರ್ಷ ನೀವು ಹಕ್ಕುಪತ್ರ ನೀಡೋಕ್ಕೆ ಅಲ್ದಾಡಿಸ್ತೀರಾ? ಮತ್ತು ಮಾನ್ಯ ಆಯುಕ್ತರು ಈಗ 26 ಜನರು ಹಕ್ಕುಪತ್ರವನ್ನು ಇವತ್ತು ನೀಡ್ತೀವಿ ಅಂತೇಳಿ ಏನು ಕರೆದಿದ್ರು, ಮತ್ತು ನಮಗೆ ಯಾವ ರೀತಿ ಮನೆಗಳನ್ನು ಕೊಟ್ಟರೆ ಸಮಾಜದ ಒಳಗೆ ನಾವು ಬದುಕನ್ನು ಕಟ್ಕೊತೀವಿ ಅಂತ ಆಯುಕ್ತರಿಗೂ ನಾವು ಗಮನಕ್ಕೆ ತಂದಿದ್ವಿ, ಆಡಳಿತ ವ್ಯವಸ್ಥೆಗೂ ಗಮನಕ್ಕೆ ತಂದಿದ್ವಿ. ಮತ್ತು ಇಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲ ಅನುಮೋದನೆ ಕೊಟ್ಟಂಥ ಹಳೆಯ ಜಿಲ್ಲಾಧಿಕಾರಿಗಳು ಟಿ ಭೂಬಲನ್ ಸರ್ ಎಲ್ಲ ವಿಚಾರದಲ್ಲಿ ಸಮುದಾಯಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಮಾನ್ಯ ಶಾಸಕರು ಸಹ ಸಪೋರ್ಟ್ ಮಾಡಿ ಅಂತ ಹೇಳಿದ್ದಾರೆ.
ಆಯುಕ್ತರು ಆ ಪ್ರಕಾರ ಹಾಕಿ ಕೊಟ್ಟಿದ್ರೆ ಇಷ್ಟು ಸಮಸ್ಯೆ ನಾವಿಲ್ಲಿ ಬಂದು ಕುಂತ್ಕೊಳ್ಳೋದು ಆಗ್ತಾ ಇರಲಿಲ್ಲ. ಎಲ್ಲರಿಗೂ ಹಕ್ಕುಪತ್ರವನ್ನು ಕೊಟ್ಟು ಕಳಿಸ್ಬೋದಿತ್ತು. ಯಾಕೆ ಈ ಒಂದು ತಾಯಿ ಹೃದಯ ಇಟ್ಕೋಬೇಕಾದಂಥ ಆಡಳಿತ ವ್ಯವಸ್ಥೆ ಈ ರೀತಿ ಈ ಸಮುದಾಯದ ಮೇಲೆ ಇನ್ನೂ ಎಷ್ಟು ವರ್ಷ ನೀವು ನಿಮ್ಮ ಒಂದು ಅಧಿಕಾರದ ವ್ಯವಸ್ಥೆಯನ್ನು ಜಾರಿ ಮಾಡ್ತಾ ಹೋಗ್ತಾರೆ ಈ ಸಮುದಾಯಕ್ಕೆ? ನಾವು ಅದಕ್ಕೆ ಹೇಳ್ತಾ ಇರೋದು, ಇವತ್ತು ನೀವು 26 ಜನಕ್ಕೆ ಅನುಮೋದನೆ ಆದಂಥ 26 ಜನಕ್ಕೆ ಹಕ್ಕುಪತ್ರ ಕೊಟ್ಟ ತಕ್ಷಣವೇ ನಾವು ಇಲ್ಲಿಂದ ಎದ್ದು ಹೋಗ್ತೀವಿ. ಅಲ್ಲಿವರೆಗೂ ನಾವು ಇವತ್ತು ಎದ್ದು ಹೋಗಲ್ಲ. ಹಣ ಕಟ್ಟಿದ್ದೀವಿ, ನಾವೇನು ಭಿಕ್ಷೆ ಕೇಳ್ತಾ ಇಲ್ಲ ಸರ್ಕಾರದಿಂದ. ಮತ್ತು ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಶಾಲಿನಿ ಮೇಡಮು ಸಹ ಇದನ್ನು ತುಂಬ ಗಂಭೀರವಾಗಿ ತಗೊಂಡು ಅವರು ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು principal secretary women and child department ಅವರು ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಜಿಲ್ಲಾಡಳಿತ ಬೆಂಬಲವಾಗಿದೆ, ಶಾಸಕರು ಬೆಂಬಲವಾಗಿದ್ದಾರೆ, ಉಸ್ತುವಾರಿ ಸಚಿವರು ಬೆಂಬಲವಾಗಿದ್ದಾರೆ. ಮಹಾನಗರ ಪಾಲಿಕೆಗೆ ಹಕ್ಕುಪತ್ರ ವಿತರಣೆ ಮಾಡೋಕ್ಕೆ ಏನು ಕಷ್ಟ ಅಂತ ಇವತ್ತು ಕಮಿಷನರ್ ಅವರು ಸ್ಪಷ್ಟವಾಗಿ ಹೇಳಬೇಕು. ಮತ್ತು ನಾವು ಕೊಟ್ಟಂಥ ವ್ಯವಸ್ಥೆಯಲ್ಲಿ ಮನೆಗಳನ್ನು ಕೊಡಬೇಕು. ಈಗ ಅಷ್ಟು ಜನರನ್ನ ಒಂದೇ ಕಡೆ ಹಾಕಿಬಿಟ್ರೆ ಅದು ಹಿಜರಾಗಳ ಕಾಲನಿ, ಚಕ್ಕಗಳ ಕಾಲನಿ ಅಂತ ಆಗುತ್ತೆ. ಮತ್ತು ಸಾಮಾಜಿಕವಾಗಿ ಮತ್ತೆ ಅವರು ಬಹಿಷ್ಕಾರ ನಿಂದನೆಗೆ ಒಳಗಾಗ್ತಾರೆ. ಹಾಗಾಗಿ ಮಾನ್ಯ ಆಯುಕ್ತರು ಶಾಸಕರ ಜೊತೆಗೆ ಮಾತನಾಡಿ ಒಂದು ಫೈನಲ್ ಮಾಡ್ತೀವಿ, ಒಂದು 2 ಅವರ್ ವೇಟ್ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲೇ ಕುಂತಿದ್ದೀವಿ. ಅವ್ರು ಇವತ್ತು ಹಕ್ಕುಪತ್ರ ಕೊಡದೆ ಹೋದ್ರೂ ನಾವು ರಾತ್ರಿ ಆದರೂ ಇಲ್ಲೇ ಕುಂತ್ಬಿಡ್ತೀವಿ. ಒಂದು ನಮ್ಮನ್ನು ಅರೆಸ್ಟ್ ಮಾಡಿ ಇಲ್ಲ ಸಾಯಿಸಿ, ಇಲ್ಲಾಂದ್ರೆ ಹಕ್ಕುಪತ್ರ ನೀಡಿ ಅಂತೇಳಿ ನಮ್ಮ ಒಂದು ಹೋರಾಟ ಇದೆ. ಇದು ಸತತ 3ರಿಂದ 4 ವರ್ಷದಿಂದ ಹೋರಾಟ ನಡೀತಾ ಇರೋದು, ಇವತ್ತಿಂದಲ್ಲ. ಹಾಗಾಗಿ ಎಲ್ಲ ಜೋಗಪ್ಪ ಜೋಗತಿ ಸಮುದಾಯದವರು ಬಂದಿದ್ದಾರೆ. ಮೊನ್ನೆ ಜಿಲ್ಲಾಡಳಿತನೇ ಇದನ್ನು ತುಂಬ ಗಂಭೀರವಾಗಿ ತಗೊಂಡು ತಕ್ಷಣ ಹಕ್ಕುಪತ್ರ ವಿತರಣೆ ಮಾಡಬೇಕಂತೇಳಿ ಈ ಸಮುದಾಯದ ಪರವಾಗಿ ನಾನು ತಮ್ಮಲ್ಲಿ ವಿನಂತಿಸ್ತೀನಿ. ಮಲ್ಲು ಕುಂಬಾರ್, ಸಾಮಾಜಿಕ ಹೋರಾಟಗಾರ.
ಇಲ್ಲಿ ಯಾವಾಗ ಬಂದಿರಿ ನೀವು?
ನಾವು ಬಂದೀಗ 15 ದಿನದಿಂದ ಇವ್ರಿಗೆ ಫಾಲೋಅಪ್ ಮಾಡ್ತಾ ಇದ್ದೀವಿ. 15 ದಿನದಿಂದ ಫಾಲೋಅಪ್ ಮಾಡಿ ಇವತ್ತು ಹಕ್ಕುಪತ್ರ ಕೊಡ್ತೀವಿ, ನಾವು ಬೆಂಗಳೂರಲ್ಲಿ ಇದ್ದೀನಿ ಮಲ್ಲು ಬರ್ತೀನಿ ಅಂತ ಆಯುಕ್ತರು ಹೇಳಿದರು. ಅವರಂತೆ ಸಮಯವನ್ನು ಕೊಟ್ಟಾಯ್ತು ಅವ್ರಿಗೆ. ಇವತ್ತು ಕೊಡ್ತೀನಿ ಅಂದವರು ಮತ್ತೆ ಯಥಾಸ್ಥಿತಿ ಒಂದೇ ಗುಂಪಲ್ಲಿ ಮನೆಗಳನ್ನ ಕೊಡ್ತಾ ಹೋದರೆ ಕಷ್ಟ ಆಗುತ್ತೆ. ರಿಕ್ವೆಸ್ಟ್ ಮಾಡಿದ್ದೀವಿ, ಶಾಸಕರ ಜೊತೆಗೆ ಮಾತುಕತೆ ಮಾಡ್ತೀನಿ ಅಂತ ಅವರು ಮೇಲೆ ಹೋಗಿದ್ದಾರೆ. ಅದಕ್ಕೆ ಎಲ್ಲ ಇಲ್ಲಿ ಬಂದು ಕುಂತಿದ್ವಿ. ಬೆಳಗ್ಗೆಯಿಂದ ಉಪವಾಸ ಇದ್ದೀವಿ ನಾವು.
ಇವತ್ತು ಹಕ್ಕು ಪತ್ರ ಕೊಡ್ತಾರಂದ್ರೆ ಯಾರು ಹೇಳಿದ್ರಿ?
ಮಾನ್ಯ ಆಯುಕ್ತರೇ ಹೇಳಿದ್ದು.
ಫೋನ್ ಮಾಡಿದ್ರಿ?
ಹೌದು, ಫೋನ್ ಮಾಡಿದ್ದೀವಿ. ಮತ್ತು ನಾವು ಲಾಸ್ಟು 10 ದಿನ ಸಮಯವನ್ನು ತಗೊಂಡಿದ್ದರು, ಅವ್ರಿಗೂ ಪತ್ರವನ್ನು ಕೊಟ್ಟಿದ್ದೀವಿ. ಒಂದು ಕಾಫಿ ಜಿಲ್ಲಾಧಿಕಾರಿಗಳಿಗೂ ಇಟ್ಟಿದ್ವಿ, ಆನಂದ್ ಸಾಹೇರ್ಗೂ. ಅವ್ರಿಗೂ ಹೋಗಿ ಮಾತಾಡಿದ್ವಿ, ಸರ್ ಹಿಂಗಿದೆ ಅಂತ, ನಾನು ಹೊಸಬ ಇಲ್ಲಿ ಬಂದಿದ್ದೀನಿ, ನಾವು ಮಾತಾಡ್ತೀವಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ತುಂಬ ಪಾಸಿಟಿವ್ ಆಗಿ ಹೇಳಿದ್ದಾರೆ. ಇಲ್ಲಿ ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೋಡಲ್ ಏಜೆನ್ಸಿ ಅವ್ರು ಇಲ್ಲಿ ಸ್ಥಳದಲ್ಲಿ ಇರದೇ ಇರೋದಂಥ ವಿಪರ್ಯಾಸ ಅಂತ ಉಪನಿರ್ದೇಶಕರನ್ನ ನಾವು ಇಲ್ಲಿವರೆಗೂ ನೋಡೇ ಇಲ್ಲ. ಆ ಒಂದು ಕನ್ಸರ್ನ್ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಬೆಟ್ಟಾಗಿರಿ ಇವತ್ತು
ಈಗ ಬೆಳಗ್ಗೆಯಿಂದ ಆಯುಕ್ತರ ಜೊತೆಗೆ ಚರ್ಚೆ ಆಯಿತು ನಮಗೂ ಅವರಿಗೆ.
ಏನು ಹೇಳ್ಯಾರ?
ಈಗ ಅದೇ ಹೇಳಿದ್ದಾರೆ, ಶಾಸಕರಿಗೆ ನಾನು ಮಾತಾಡಿ ಪತ್ರವನ್ನು ಅನುಮೋದನೆ ತೊಗೊಂಡು ಕೊಡ್ತೀನಿ, ವೇಟ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ವೇಟ್ ಮಾಡ್ತಾ ಕುಂತಿದ್ದೀವಿ ಸರ್.
चांदनी फंक्शन हॉल का बड़ा धमाका ऑफर, 15 साल पूरे होने की खुशी में 35% का डिस्काउंट। शादी, engagement, birthday party, anniversary, school gathering, राजनीतिक और सामाजिक फंक्शन जैसे और भी फंक्शंस के लिए चांदनी फंक्शन हॉल बेहतरीन क्वालिटी सर्विस और सुविधाओं के साथ अपने कामयाबी के 15 साल पूरे होने पर अब आपके लिए लाया है अपने किराए में धमाकेदार ऑफर, वह भी 35% डिस्काउंट और फ्री अट्रैक्टिव रूफ डेकोरेशन के साथ। तो देर किस बात की, आपके हर फंक्शंस के लिए संपर्क कीजिएगा। इनका पता है Chandni function hall, doctor BR Ambedkar stadium के करीब, APMC road, Bijapur, या स्क्रीन पर दिए गए नंबर्स पर कॉल करें।